ಮೊದಲ ಯಾವ ರೀತಿ ಹೇಳಿದ?
ಯಾವ?
ಮೊದಲು ಯಾವ ರೀತಿ ಹೇಳಿ ಕರೆಕ್ಟ್ ಹೋದ ತಡಿ ಯಾಕೆ ಹೇಳ್.
ಹನುಮಾಪುರ್.
ಹನುಮಾಪುರ.
ಹಾ.
ಆ ಪುರ ತೆಗಿ, ಏನ್ ಉಳಿತೈತಿ?
ಹನುಮ.
ಹನುಮ ಏನ್ ಮಾಡ್ದೆ ಅವ? ಇಡೀ ಲಂಕಿಗೆ ಬೆಂಕಿ ಇಟ್ಟ ಮಗ ಅವ.
ನಮ್ಮ ಮಂದಿ ನೋಡಲ್ಲಿ ಹೆಂಗ್ ಸೈಲೆಂಟ್ ಕುಂತೈತಿ.
ಅವೇ ನಿಮ್ಮ ಮಂದಿ ಸುಚ್ಚಾಪ.
ಬೇ ಚಪ್ಪಾಳಿ ಹೊಡ್ರಿ ಜೋರಾಗಿ ನೋಡೋನು.
ಚಪ್.
ಹಾ.
ಏ ಲೈಟ್ ಆರಿಸಿವನ ಈಗ ಹೊಡಸ್ ನೋಡು.
ತಡ್ರಿ, ನಾ ಹೇಳ್ತೀನಿ, ಮುಂದ್ ಬಾ ಇಲ್ಲ ಮಾಮ, ಮುಂದ್ ಬಾ.
ಮಾಮ ಅನ್ಬ ನೀ.
ಹಾ ಬಾ. ಒಂದು, ಎರಡು.
ಏಯ್ ಹೊಸು ಮುಗುಸು ಮಂದಿ ಇಲ್ಲ.
ತಡಿವ, ನಮ್ಮ ಮಂದಿಗೆ ಹೇಳ್ತೀನಿ ತಡ್ರಿ, ನಾ ಹೇಳೋತನ ಒಟ್ಟ ಹೊಡಿಬ್ಯಾಡ್ರಿ.
ಹಾ ಹಾ ಎಲ್ಲ ಬಂದು
ಒಂದು, ಎರಡು, ಮೂರು, ಸ್ಟಾರ್ಟ್. ಹಾ ಆಗ.
ಸಾಕ್ ಬಿಡ್ಬೇ ಯಾವ.
ಯಾಕ?
ನಾಳೆ ರೊಟ್ಟಿ ಮಾಡೋಕ್ ಮತ್ತೆ ಇನ್ಯಾವ.
ಹಾಯ್, ನಾವು ಜಾತ್ರೆ ಸಂಬಂಧ ಒಂದು ವಾರಕ್ಕಿಂತ ಮುಂಚಕ್ಕ ಮಾಡಿ ಅಂಟದ ಮೇಲೆ ಇಟ್ಟಿವಿ.
ನೀವೆಲ್ಲಿ ಮಾಡ್ತೀರ ಯವ್ವ? ಬರೀ ಲಡ್ಸೋದು ಕಲ್ತೀರಿ ಈಗ.
ಯಪ್ಪ, ರೊಟ್ಟಿ ಮಾಡ್ಲಿಕ್ಕೆ ಪರವಾಗಿಲ್ಲ, ನೀ ನೆಟ್ಟ ಕುಂದ್ರು.
ಅವ ಯಾಕೆ ಹಂಗ ತುದ್ಕೊಂಡಿಲ್ಲ ಕುಂತಾನ ಹೇಳ?
ಯಾಕ?
ಹಿಡದ್ ಬಾವು ಕನ್ಸಕ. ಅಪ್ಪಿ ಗರ್ಜನೆ ಅಂದ್ರೆ ಹೆಂಗಿರ್ಬೇಕು ಗೊತ್ತನ?
ಹೆಂಗ?
ಇನ್ನೊಮ್ ಚಪ್ಪಾಳೆ ಹೊಡಸ್.
ಹಾ, 1 2 3 ಸ್ಟಾರ್ಟ್ ಹೊಡ್ರಿ ಆಧಾರ್ ಕಾರ್ಡ್.
ಈಗ ನಮ್ಮದು ಕೇಳ.
ಈ ಗಂಟ್ಲ ಬರಾಕ್ ನಾವ ರೊಟ್ಟಿ ಮಾಡಾಕಿ
ಏಯ್ ನಿನ್ನವನ ನಾ ದುಡ್ಡು ತಂದ್ ಜೋಳ ಹಾಕ್ಲಿಕ್ಕೆ ಈಕೇನ್ ಮಾಡ್ತಿದ್ಲು ಬುಬ್ಬುಣಿ ರೊಟ್ಟಿನ.
ನಮಗ ಅವಮಾನ ಆಗತೈತಿ. ಓಕೆ.
ಏಯ್ ನಿಮ್ ತಂಗಿ ಬಂದ್ಲ ಬಾಯ್ಲಿ.
ಬಾ ಆವಿ ಬಾಯಿಲೆ, ಆವಿ ಬಾಯಿಲೆ,
ಏಯ್ ಬಾಯ್ಲಿ. ಹ್ಞೂ ಎರಡೋ ಹೇಗದ ನೋಡ ಅವನು ಅವನು ತೂತು ದ್ವಾಸೆ ಆಗ್ಯಾವ.
ಆವಿ ಬಾಯಿಲೆ, ಆವಿ ಬಾಯಿಲೆ.
ಇನ್ನೆಲ್ಲಿ ಮೂರ್ತಾಳನಪ್ಪ ಅಪ್ಪಿಗೆ ಗಟ್ಟಿಲ್ಲದ ಅಲ್ಲಿ.
ಏನಂದಿ ಈಗ ಮಾತಾಡ?
ನೀವಿಬ್ರು ಏನಾಗ್ಬೇಕ
ನಾವಿಬ್ರು ಕಸ ಕಸ
ಅಕ್ಕ ತಂಗಿಯರು.
ಅಂದ್ರ ಅಕ್ಕ ತಗೊಂಡ್ರ ತಂಗಿ ಪ್ರಿಯನ? ಏನು ಪುಣ್ಯ ಮಾಡಿ ಅಧ್ಯಕ್ಷ ನೀ?
ಬೇಡವ ಯಾವ ಎಲ್ಲವ ಯಾವ ನಾವು ಒಪ್ಪಲ್ಲ.
ಅಲ್ಲ ಅಲ್ಲ ಎಲ್ಲಾ ಕಡೆ ಒಂದು ತಗೊಳ್ಳೋ.
ಇನ್ನೊಂದು ಕೊಡು ಮೈಕ್.
ಏಯ್ ಅವಂದಿರುವ ಎರಡು ಅದಾವು ಮೈಕ್. ಅದು ಇತ್ತಿತ್ಲಾಗ ಸ್ವಲ್ಪ ಯಾಕ ಹೆಂಗ ಆಗೈತಿ.
ಮತ್ತೆ ನೀವು ಅಯ್ಯೋ
thank you. ಬರ್ಲಿ ಜೋರ ಚಪ್ಪಾಳೆ ಬರ್ಲಿ ಒಂದ್ಸರಿ ಚಪ್ಪಾಳೆ ಬರ್ಬೇಕ್ರಿ ನಮಗ, ಅಂದ್ರ ಹುರುಪು ಹೆಚ್ಚಾಕೈತಿ. Thank you. ಈಗ ನಮ್ಮ ತಂಡದ ಗಾಯಕಿ ಲಕ್ಷರಿಯಲ್ಲಿ ಒಂದು ಚಲೋತು ಮನಗಂಡ ಅವಿ ಮೊದಲ ಹಾಡು ಟೈಮ್ ಭಾಳ ಆಗೈತಿ. ಹಾ ಅಲ್ಲೇ ಬರ್ತಾಳ ನೋಡಕ್ಕಿ ಈಗ.
ಹಾಕ್ ಹಾಕ್ ಹಾಕು ಮಾರ.
ಬಸವ, ಕಲಾವಿದ್ರು ಭಾಳ ಮಂದಿ ಅದಾರಲ್ಲ.
ರಕ್ತದಿಂದ ಪತ್ರ ಬರೆದಿರುವೆ ಗೆಳತಿ, ಬಣ್ಣ ಅನ್ನಬೇಡ.
ಆಹಾ, ಹಾ, ಸಮಾಧಾನ ಮಾಡಿ ಹಾಡ್ತೀನಿ, ಕಿಸಿಲೆ ಬೇಡ.
ಏಯ್, ಮೊದಲ ಕೋಲಾರ ತಾಲೂಕ್ ಮಂದಿ ಐತೋ ನಿನ್ನ ಅವನಿದೆ ಹೇಳಿ ಕೇಳಿ ಮೊದಲ ಹೊಳಿಸಾಲ ಮಂದಿ ಇದು.
ಹಾ.
ನೀ ಮತ್ತೆ ನೀನ್ ಆಟ ಸಡ್ಲ್ ಕೊಟ್ರೆ ನಿನ್ನ ತೂರ್ಯಾಡ್ತಾರ ಅವ್ರು. ನೋಡಲ್ಲ, ಕಾಕ ಸದ್ಯಕ್ಕೆ ತುದ್ಕೊಂಡುಲೆ ಕುಂತಾನ ಫಸ್ಟ್ ಪಾಳ್ಯಕ್ಕ. ಅವ ನೋಡಲ್ಲಿ, ಅವ ನೋಡಲ್ಲಿ ಎಟ್ಟು ಮುಂದೆ ಕೂತಾನವ.
ಇಲ್ಲವ.
ಅವಂಗ ಏನ್ ಅನ್ಸೈತ್ ಗೊತ್ತ ನೀ ಅಂತ?
ಏನಂತ?
ಅವನವನು ದಿನ ಈ ಚಿಗವನ ಮಕ ನೋಡಿ ನೋಡಿ ಬ್ಯಾಸರಾಗೈತಿ. ಇವತ್ತು ನಮ್ಮ ಊರಿಗೆ ಆರ್ಕೆಸ್ಟ್ರಾ ಬಂದೈತಿ, ಹೊಸ ಬಗರಿ ಬಂದೈತಿ ಅಂತ ಬಂದಾನವ. ನೋಡಲೆ, ಕಳಿಸ್ಬಿಡು ಒಯ್ತೀನಂತನ.
ಹಾಯ್.
ಎಟ್ಟು ಬರಿಗೆಟ್ಟಿ ಕಾಕಾ ನೀ.
ಇಲ್ಲವ ಯಾವ.
Thank you. ಈಗ ನಮ್ಮ ತಂಡದ ಗಾಯಕಿ ಲಕ್ಷ್ಮೀ ಬಿಜಾಪುರ ಅವರ ಕಂಠಸಿರಿಯಲ್ಲಿ ಒಳಗ ಹೋರಿ ಗುಣದಾವ ಹೆಗ್ಗನ ಮಾರ್ಯಾಕಿ ಒಳಗ ನರಿ ಗುಣದ ಹಾಕಿ. ಒಂದು ಕುರಿ ದಡ್ಡಿ ಒಳಗ ಕುರಿ ಎಷ್ಟದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಟಗರ್ ಎಟ್ಟದ ಅನ್ನೋದು ಇಂಪಾರ್ಟೆಂಟ್. ನೋಡಿ ಯಾಕ ಸುಮ್ಮನೆ ಅಲ್ಲ. ಯಾವ ಯಾವ ನೀವು ಆರಾಮದ್ರಿಲ್ರಿ? ಆರಾಮಿದ್ರ ಕೈ ಎತ್ರಿ, ಆರಾಮಿಲ್ಲ ಸುಮ್ ಕುಂದ್ರಿ. ಆರಾಮದ್ರಿಲ್ರಿ? ಹಾ, ಎಸ್, ಐದು ಮಂದಿ ಎತ್ತಿರಿ ಅವು ಆರಾಮದಾರ ಅವರು. ಅಧ್ಯಕ್ಷರ, ಇದೇ ಆದ್ರೆ ತುಂಬಿದ ಬ್ಯಾರಲ್ಲ.
ತಗೋ. ಹಾಯ್, ಮತ್ತ ನೋಡಲ್ಲ, ನಮ್ಮ ಮಂದಿ ಭಾಳ ಐತಿ, ಹುಷಾರ್.
ಅಲ್ಲ, ಎಷ್ಟು ಮಂದಿ ಇದ್ರಿ ಅಂಬಿಡ.
ಹಾ.
ಗಂಡ್ಮಕ್ಳ ಬಳಗ ಭಾಳ ಐತಿ.
ಹಾಯ್, ನಿಮಗೆಲ್ಲ ರೊಟ್ಟಿ ಅನ್ನ ಪಲ್ಯ ಮಾಡಾಕೋರ್ ನಾವ.
ಅಪಿ. ಅಪಿ.
ಹಾ, ಓಕೆ.
ಏನ್ ಬಾವುಕ್ ಮಾಡೋರನ?
ನಾಯಿ ನಾಯಿ. ಹಾ.
ಹಾ, ಅದಕ್ಕ ನಮ್ಮ ಹುಡುಗರಿಗೆ ಹೇಳ್ತಿರ್ತೀನಿ ನಾನು.
ಏನಂತ?
ಕಾಡಲ್ಲಿರೋ ಹುಲಿ ನಮ್ಮ ದೋಸ್ತ, ಮೇಕಪ್ ಹಚ್ಚು ಹುಡುಗ್ಯಾರ ನಂಬಡು ಯಪ್ಪ ಅಂತ.
ಹಾಯ್, ನಾವಿದ್ರನ ನಿಮ್ಮ ಮನ್ತನ ಸಾಗತ್ತ, ನಿಮ್ ಜೀವನ ಕರೆಕ್ಟ್ ಇರುತ್ತ, ಒಳ್ಳೆ ಜೀವನ.
ಯಾವ ಮಗ ಹೇಳ್ದವ?
ಯಾ ಮಗ ಅಧ್ಯಕ್ಷನ್ ಕೇಳೋಗು.
ಅಯ್ಯೋ.
ಏ ಬಾ.
ಏಯ್ ಏಯ್!
ಹುಡುಗಿಯಿಂದ ಬಿದ್ದ ಜೀವ,
ಈಗ ಮಂದ್ಯಾಗ ಬಾ ಅಂತೆಲ್ಲ, ಮನ್ಯಾಗ ಮತ್ತೆ ಚಿಗವ್ ಏನ್ ಮಾಡ್ಬೇಕು?
ಹುಡುಗಿಯಿಂದ ಬಿದ್ದ ಜೀವನ ಚಲೋ ಆಗೈತೋ ಇಲ್ಲೋ? ಕರೆಕ್ಟ್ ಮಾತಾಡ್ಬೇಕು. ಹಾಯ್, ನೋಡಿಲ್ಲ ಹಿಂಗ. ಇವ್ಯಾವ ಹುಡುಗ್ರು ನೀವು?